ಗಂಡಸ್ರಾಗ್ಲಿ ಗಂಡಸ್ರಿಗೆ ಹೆಲ್ಪ್ ಮಾಡ್ರಯ್ಯ.
ಕೊಡಿ ಮೇಡಮ್, ಮಾಡ್ತಾರೆ.
ಅಣ್ಣ, ಸುಮ್ಮನೆ ಮೇಡಮ್ ನೀವ್ ಓ, ಚಂದ್ರ ಅವರು ಸಿಸ್ಟರ, ನಮಸ್ಕಾರ.
ಖಂಡಿತ ಮಾಡ್ತಾರೆ ಅವರು. ಸಿಸ್ಟರ್ ನಾವು. ಹೌದು, ನಮ್ಮ ಬ್ರದರ್ ಸರ್ ಅವರು.
ಹೌದಾ?
ಕೆಂಚಮ್ಮನಹಳ್ಳಿ ಗೊತ್ತಲ್ಲ. ಬೇಗ ಬೇಗ ಬಂದು ಇಲ್ಲಿ ತಗೊಳ್ಳಿ, Hosakote ಅಂಗಡಿ ಓಪನ್ ಆಗಿದೆ ಅಂತ ಹೇಳ.
ಭೀಮನವರು ಬ್ಯಾಂಕ್ ಜನಾರ್ದನ್ ಇನ್ಮೇಲೆ ನಾನು ವಿಡಿಯೋ ಮಾಡಲ್ಲ ಫ್ರೆಂಡ್ಸ್ ಅಂತ. ಅದಾಗ ಒನ್ ಅವರ್ಗೆ ಫ್ಯೂ ಮಿನಿಟ್ಸ್ ಲೇಟರ್ ಅಂತ ಹಾಕಿದ್ರೆ ಇವ್ರ ಗಂಡ ಬಿಟ್ಬಿಟ್ರೆ, ಗಂಡ ಹೊಡಿಲಿ ಬಿಡಿಲಿ, ನಾನು ಸಾಯಿಸಿದ್ರು ವಿಡಿಯೋ ಮಾಡ್ಕೊಂಡೆ ಸಾಯೋದು ಫ್ರೆಂಡ್ಸ್. ನೀವು ಡ್ಯಾನ್ಸ್ ಮಾಡ್ಕೊಂಡೇ ಇರಿ. ನೆಕ್ಸ್ಟ್ ಜನರೇಷನ್ಗೆ
ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಾವು ಬೆಂಗಳೂರು ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ತುಂಬ ಜನ ಸೆಲೆಬ್ರಿಟೀಸು ಎಲ್ಲರೂ ಬರ್ತಾರೆ. ಸೊ ಶೇರ್ ಮಾಡ್ಕೊಂತೀನಿ ನಿಮ್ಮ ಜೊತೆ ಯಾರ್ಯಾರೆಲ್ಲ ಬರ್ತಾರೆ ಅಂತ. ಹಾಗೆ ನಮ್ಮನ್ನು ಅವರು ಇನ್ವೈಟ್ ಮಾಡಿದರು. ಸೊ ತುಂಬ ಖುಷಿ ಅನ್ನಿಸ್ತು ಅವ್ರ ಜೊತೆ ನಮ್ಮನ್ನು ಕರೆದಿದ್ದಕ್ಕೆ. ಹಾಗೆ ಇಲ್ಲಿ ಬರ್ತಾ ನಾವು ಯಾವುದು ಇದು ತೊಂಡೆಬಾವಿ ಆದಮೇಲೆ ಸೊ ಈ ರೂಟಲ್ಲಿ ದೇವನಹಳ್ಳಿ ಈ ಕಡೆ ಹೋಗಬೇಕು ಅಂದರೆ ನಾವು Hosakote ಹೋಗಬೇಕು. ಹಾಗಾಗಿ ದೇವನಹಳ್ಳಿ ಕಡೆಯಿಂದ ಹೋಗಬೇಕಲ್ಲ. ಸೊ ಈಗ ಡಿ ಕ್ರಾಸ್ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಈ ಕಡೆ ಬಂದ್ವಿ. ಸೊ ಇಲ್ಲಿ ನಾವು ತೊಂಡೆಬಾವಿ ಆದಮೇಲೆ ಗುಂಜೂರು ಅಂತ ಬರುತ್ತಲ್ಲ, ಸೊ ಅಲ್ಲಿ ಟಿಫನ್ಗೆ ಅಂತಂದು ಇಲ್ಲಿ ನಮ್ಮ ಮನೆಯವ್ರು ನಿಲ್ಲಿಸಿದ್ರು. ಸೊ ನಮ್ಮ ಮನೆಯವ್ರ ಫ್ರೆಂಡ್ ಅವ್ರದ್ದು ಕಾರ್ ತೊಗೊಂಡಿರೋದು. ಸೊ ಕಾರಲ್ಲಿ ಹೋಗ್ತಾ ಇದೀವಿ, ಯಾಕಂದರೆ ಬಸ್ಸಲ್ಲಿ ಹೋಗ್ಬೋದಾಗಿತ್ತು. ಸೊ ಅಲ್ಲಿಂದ ಅಲ್ಲಿಗೆ ಸ್ವಲ್ಪ ಮೆಜೆಸ್ಟಿಕ್ ಹೋಗಿ ಮತ್ತೆ ರಿಟರ್ನ್ ಬರಬೇಕಾಗುತ್ತೆ ಈ ಕಡೆ ದೇವನಹಳ್ಳಿ Hosakoteಗೆ. ಸೊ ಅದಕ್ಕೆ ಮತ್ತೆ ಲೇಟ್ ಆಗುತ್ತೆ. ಮಾರ್ನಿಂಗು ಒಂದು ಒಂಬತ್ತುವರೆ ಹತ್ತು ಗಂಟೆ ಹಂಗೆ ಓಪನಿಂಗು, ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲಿ ಬಂದುಬಿಡಿ ಅಂತ ಅಂದ್ರಲ್ಲ, ಸುಮ್ಮನೆ ಇನ್ನು ಬೆಳಿಗ್ಗೆ ಬೇಗ ಬಿಡಬೇಕು ಅಂತ. ಸೊ ಬಂದಿದ್ದಾಯಿತು. ಬಂದಿದ್ದ ತಕ್ಷಣ ಈಗ ಟಿಫನ್ ಮಾಡಿ ಟೀ ನಮ್ಮ ಮನೆಯವ್ರಿಗೆ ಸೊ ಟೀ ಕೊಟ್ಟೆ. ನಾನೇನು ಕುಡಿಲಿಲ್ಲ, ಸ್ವಲ್ಪ ನಾನು ರೈಸ್ ಬಾತ್ ಎಲ್ಲ ತೊಗೊಂಡು ಟಿಫನ್ ಮಾಡಿದ್ವಿ. ಅದಕ್ಕೋಸ್ಕರ ನಮ್ಮ ಮನೆಯವ್ರ ಫ್ರೆಂಡ್ ಅವ್ರದ್ದು ಕಾರ್ ತೊಗೊಂಡು ಹೋಗ್ತಾ ಇರೋದು. ಜರ್ನಿ ಸ್ವಲ್ಪ ಲೆಂತಿ ಇದೆ ಅಂತಂದು, ಲಾಂಗ್ ಇದೆ ಅಂತ. ಹಾಗೆ ಈಗ ನೀರು ಕುಡಿದ್ಬಿಟ್ಟು ಹೊರಟ್ವಿ ನೆಕ್ಸ್ಟು. ಸೊ ಇಲ್ಲಿ ಹೈವೇಯಲ್ಲಿ ಹೋಗ್ತಾ ಇದ್ದೀವಿ ಡಿ ಕ್ರಾಸ್ ಆದಮೇಲೆ. ಸೊ ತುಂಬ ಚೆನ್ನಾಗಿತ್ತು ರೋಡು. ಹಾಗೆ ದೇವನಹಳ್ಳಿ ಆದಮೇಲೆ ಫಿಫ್ಟೀನ್ ಕಿಲೋಮೀಟರ್ಸ್ ಏನೋ ಇದೆ ಅಷ್ಟೇ. ಸೊ ಇಲ್ಲಿಗೆ ನಾವು ಸುಮಾರು ಅಂದರೆ ಏಳು ಗಂಟೆ ಹಂಗೆ ಬಿಟ್ಟಿದ್ವಿ ಪಾವಗಡ. ಇಲ್ಲಿ ಬರೋಷ್ಟರಲ್ಲಿ ಹನ್ನೊಂದುವರೆ ಆ ಟೈಮ್ ಆಯಿತು. ಈಗ ಇಲ್ಲಿಗೆ ಏನಕ್ಕೆ ಅಂದರೆ ಶಾಪ್ ಓಪನಿಂಗ್ ಇದೆ, ಬಟ್ಟೆ ಶಾಪ್ ಓಪನಿಂಗು. ಸೊ ಅದಕ್ಕೆ ಅಲ್ಲಿ ತುಂಬ ಜನ ವರ್ತೂರ್ ಸಂತೋಷ್ ಅವರು, ತನಿಷಾ ಅವರು, ಮತ್ತು ಇವರು ಬಿಗ್ ಬಾಸ್ ಪ್ರಥಮ್ ಅವರು, ಮತ್ತು ರೇಷ್ಮಾ ನವೀನ್ ಅವರು ಇದ್ದಾರಲ್ಲ, ಫುಲ್ಲು ಇನ್ಸ್ಟಾಗ್ರಾಮು ಯೂಟ್ಯೂಬಲ್ಲೆಲ್ಲ ಫುಲ್ ಟ್ರೆಂಡಿಂಗಲ್ಲಿದ್ದಾರಲ್ಲ, ಸೊ ಅವರೆಲ್ಲ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ಸೊ ನಾನು ಇದು ನಾನು ನಿನ್ನೆ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ನಲ್ಲ ಸ್ಯಾರಿ ಮತ್ತು ಜ್ಯುವೆಲರಿ. ಸೊ ನನ್ನ ಫ್ರೆಂಡು ನಮ್ಮ ಅತ್ತಿಗೆ ಅಂತಂದು ಹೇಳಿದ್ನಲ್ಲ, ಸೊ ಅಲ್ಲಿ ಎಲ್ಲ ಪ್ರೀಪ್ಲೇಟಿಂಗ್ ಮಾಡಿ ರೆಡಿ ತೊಗೊಂಡು ಬಂದಿದ್ದು. ಸೊ ನೋಡಿ, ಈ ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಯಾರಿನೂ ಮತ್ತು ಜ್ಯುವೆಲರಿ. ನಾನು ಸಿಂಪಲಾಗಿ ಮೇಕಪ್ ಏನೂ ಇಲ್ಲ, ನನ್ನ ನಾರ್ಮಲ್ ಯಾವ ರೀತಿ ನಾನು ರೆಡಿ ಆಗ್ತೀನೋ ಆ ರೀತಿ ರೆಡಿ ಆಗಿದ್ದೀನಿ ಅಷ್ಟೇ. ಮೇಕಪ್ ಎಲ್ಲ ಹಾಕಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರೋದೇನೋ, ಆದರೆ ಮೇಕಪ್ ಸೆಟ್ ಆಗಲ್ಲ ನನಗೆ. ಸೊ ಅದೊಂದು ಸ್ವಲ್ಪ ಇಷ್ಟ ಆಗಲ್ಲ ನಮ್ಮ ಮನೆಯವ್ರಿಗೂ ಅಷ್ಟೇ, ನನಗೂ ಅಷ್ಟೇ. ಸೊ ನಿಮಗೂ ಅಷ್ಟೇ, ಮೇಕಪ್ಪಲ್ಲಿ ನೋಡೋಕೆ ನೀವು ಇಷ್ಟಪಡಲ್ಲ ನನ್ನ. ಸೊ ಹಾಗಾಗಿ ನಾನು ಎಲ್ಲೇ ಹೋಗಲಿ ನಾರ್ಮಲಾಗಿ ಈ ರೀತಿ ರೆಡಿಯಾಗಿ ಹೋಗ್ತೀನಿ. ಸೊ ನಮ್ಮ ಮನೆಯವ್ರು ನೋಡಿರಿ, ಡ್ರೈವಿಂಗ್ ತುಂಬ ಚೆನ್ನಾಗಿ ಮಾಡ್ತಾರೆ, ನಿಧಾನಕ್ಕೆ ಸೇಫಾಗೆ ಕರ್ಕೊಂಡು ಹೋಗ್ತಾರೆ. ಹಾಗೆ ಹೈವೇಲಿ ಇನ್ನೇನು ಎಂಟ್ರಿ ಆದ್ವಿ, ಹೊಸಕೋಟೆಗೆ ಹೋಗ್ತಾ ಇದ್ದೀವಿ. ಟೋಲ್ ಹತ್ರನೇ, ಸೊ ಬ್ರೋಝೋನ್ ಪಕ್ಕನೇ ಸಿಸ್ಟರ್ ಝೋನ್ ಇರೋದು, ಹೊಸ್ದಾಗಿ ಓಪನ್ ಆಗ್ತಾ ಇರೋದು ನೋಡಿ ನೀವು. ನೋಡಿ, ಒಳಗಡೆ ಬಂದ್ವಿ. ಸೊ ಎಂಟ್ರೆನ್ಸಲ್ಲೇ ಫುಲ್ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಇಟ್ಟಿದ್ರು. ಅದಾದಮೇಲೆ ಈಗ ಡ್ರೆಸ್ಸಸ್ ಎಲ್ಲ ಈ ಕಡೆ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಎಲ್ಲ ಸಿಗುತ್ತೆ. Jeans, tops, western wear, so fancy dresses, ಯಾವುದೇ ಥರ ಡ್ರೆಸ್ ಬೇಕಂದ್ರೂ ಸಿಗುತ್ತೆ. ನೀವು ಆರಾಮಾಗಿ ಆನ್ಲೈನಲ್ಲಿ ಪರ್ಚೇಸ್ ಮಾಡುವಂಥ ಐಟಮ್ಸ್ ಎಲ್ಲ ಸಿಗುತ್ತೆ. ಸ್ಲಿಪ್ಪರ್ಸು, ಶೂಸ್ ಅಂತೂ ಅಪ್ಪ ನಿಜ ಎಕ್ಸಲೆಂಟಾಗಿತ್ತು. ಸೊ ಈ ಥರದ್ದೆಲ್ಲ ನಾನು ಮಾಲಲ್ಲಿ ನೋಡ್ತಾ ಇದ್ದೆ, ಇಷ್ಟೊಂದು ವೆರೈಟಿ ಕಲೆಕ್ಷನ್ನು. ಸೊ ಆದರೆ ಇಲ್ಲಿ ಆರಾಮಾಗೆ ತಗೋಬೋದು ನಿಜವಾಗ್ಲೂ, ಅದು ಕಡಿಮೆ ಪ್ರೈಸಲ್ಲೇ, ತುಂಬ ರೀಸನಬಲ್ ಇದೆ ಪ್ರೈಸ್ ಮಾತ್ರ. ಈ ಕಡೆ ನೋಡ್ತಾ ಇದ್ರೆ ಇಲ್ಲಿ ನೋಡಿ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ ಆಗ್ಲೇ.
ಫ್ರೀ ಬಸ್ ಹೆಂಗಸ್ರಿಗೆ, ಆ ಎರಡ್ ಸಾವಿರ ರೂಪಾಯಿ ಹೆಂಗಸ್ರಿಗೆ, ಆ ಕರೆಂಟ್ ಹೆಂಗಸ್ರಿಗೆ. ಗಂಡಸ್ರು ಏನ್ ಅನ್ಯಾಯ ಮಾಡಿದೆ ನಿಂಗೆ? ಗಂಡಸ್ರಾಗ ಹುಟ್ಟೋದೇ ತಪ್ಪ. ಯಾಕಪ್ಪ ಹಿಂಗ ಅನ್ಯಾಯ ಮಾಡ್ತೀರಾ? ಗಂಡಸ್ರಾಗ ಗಂಡಸ್ರಿಗೆ ಹೆಲ್ಪ್ ಮಾಡ್ರಯ್ಯ. ಎಷ್ಟೊಂದು ಹೆಂಗಸ್ರಿಗೆ ಮಾಡ್ತೀರಾ? ಸಾಕು. ಏನಪ್ಪಾ ಆಯ್ತು ಅಲ್ಲ, ಇದು ಸಿಸ್ಟರ್ ಝೋನ್ ಅಂತ ಇಟ್ಬಿಟ್ಟವ್ರೆ. ಸಿಸ್ಟರ್ ಝೋನ್ ಅಂತಿದ್ರೆ ಗರ್ಲ್ ಫ್ರೆಂಡ್ ಕಾರ್ ಬರ್ತಾರೆ.
ಸರಿ, ನಿಮ್ಮ ಮಿಸ್ಸಸ್ ಬಂದಿದ್ದಾರೆ.
ಆಯ್ತಪ್ಪ, ನಮ್ಮ ಫ್ಯಾಮಿಲಿ ಬಂದಿದ್ದೀವಿ ಅಣ್ಣ.
ಕೊಡ್ಸಿ ಈಗ ಕೊಡ್ರಪ್ಪಲ್ಲ.
ನನ್ ಬಡವ ಅಣ್ಣ, ಬಿ ಪಿ ಎಲ್ ಕಾರ್ಡ್ ಅಂತ ಐತೆ ಅಣ್ಣ. ನನ್ ಬಡವ್ರ ಮಗ ನಾನು.
ಹಿಂದೆ ಬರ. ಎಲ್ಲಾರ್ಗೂ ಸಿಗ್ಲಿ. ಅಮ್ಮ, ಈ ಸೈಡ್ ಬಮ್ಮ ಆಮೇಲೆ.
ಓ ದಬ್ಬರ್ ಮಾಮ, ದಬ್ಬರ್
ನೀವು ಆ ಸೈಡ್ ಹೋಗಿ ಸರ್, ಆ ಸೈಡ್. ನೀವೇ ಮುಂದೆ ಹೋಗ್ತಿದ್ದೀರಾ ಸರ್? ಸ್ಟೆಪ್ ಹಾಕ್ತೀರಾ ನೀವು?
ಏ, ಇಲ್ಲಪ್ಪ.
ಸರ್, ಹಾಕಿ ಸರ್ ಒಂದು ಸ್ಟೆಪ್.
ಸಾಂಗ್
ಸಾಂಗ್ ಹಾಕ್ರ, ದಬಿಡಿ ದಿಬಿಡಿ.
ಸುಮ್ಮನಿರಪ್ಪ, ಅವೆಲ್ಲ ಮಾಡಕ್ ಬರಲ್ಲ ನಾನು. ಇಲ್ಲಿ ಬಂದಿರೋದು ಬಟ್ಟೆ ಅಂಗಡಿಗೆ.
ಮೇಡಮ್, ನೀವ್ ಹೇಳ್ಕೊಡಿ ಮೇಡಮ್, ಮಾಡ್ತಾರೆ ಜೊತೆಲಿ.
ಅಯ್ಯಯ್ಯೋ ಅಣ್ಣ, ಸುಮ್ಮನೆ ನಿಂತ್ ಮಹೇಶ್, ಸುಮ್ಮನೆ ನಿಂತ್ಕೋಬೇಕು, ನನಗೆ ಅವೆಲ್ಲ ಬರಲ್ಲ.
ರೇಷ್ಮೆ ಮೇಡಮ್, ನೀವು ಹೇಳ್ಕೊಡಿ ಮೇಡಮ್, ಮಾಡ್ತಾರೆ. ನಿಮ್ ಸಾಂಗ್ ಇಷ್ಟ.
ಏನಪ್ಪ, ನನಗೆಲ್ಲ ಬರಲ್ಲ ಗುರುವೆ. ಅಂಡ್ ಫಸ್ಟ್ ಆಫ್ ಆಲ್ ರಾಜೇಶ್, ಏನಿದು ಓನ್ ಬಿಲ್ಡಿಂಗ್ ಅಥವಾ ರೆಂಟ್ಗೆ? ತುಂಬಾ ಖುಷಿ ಆಯ್ತು, ಒಳ್ಳೇದಾಗ್ಲಿ. ಆ ಇವತ್ತು ನಾನು ರಾಜೇಶ್ ಅವ್ರಿಗೆ ಏನ್ ಹಾರೈಸ್ತೀನಿ ಅಂದ್ರೆ, ಪ್ರಾಮಾಣಿಕವಾಗಿ ಫೋರ್ತ್ ಇದು ಫೋರ್ತ್ ನಾಲ್ಕನೇ ಶಾಖೆ ಬ್ರಾಂಚ್ ಬ್ರೋ ಝೋನ್ ಎಷ್ಟಾಯ್ತದು? ಮೂರು. ನೋಡಿ, ಗಂಡಸ್ರಿಗೆ ಇಲ್ಲೂ ಅನ್ಯಾಯ. ಬ್ರೋ ಝೋನು ಮೂರು ಅಂತೆ, ಗಂಡಸ್ರದ್ದು ಮೂರು ಬ್ರಾಂಚು, ಹೆಂಗಸ್ರದ್ದು ನಾಲ್ಕು. ಎಲ್ಲ ಹೆಂಗಸ್ರಿಗೆ ಮಾಡಿದ್ರೆ ಹೆಂಗ್ರಯ್ಯ? ಗಂಡಸರು ನಾವು ಕಷ್ಟಪಟ್ಟು ದುಡಿಯೋದು, ನಾವು ಫ್ರೀ ಬಸ್ ಹೆಂಗಸ್ರು ಕೊಟ್ಟೈತೈತೆ, ಎರಡ್ ಸಾವಿರ ರೂಪಾಯಿ ಹೆಂಗಸ್ರಿಗೆ. ಗಂಡಸು ಪರ ದಯೆ ತೋರಿಸಿ, ಗಂಡಸ್ರಿಗೆ ಸೆವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡು ಅಂತ ಹೇಳಿದೀನಿ. ಸೊ ತುಂಬಾ ಚೆನ್ನಾಗಿದೆ. ಅಂಡ್ ಏನಿದು ಎಲ್ಲಾ ವಯಸ್ಸನ್ನವ್ರು, ಎಲ್ಲಾ ವಯೋಮಾನದವ್ರು ಎಲ್ಲ
ಮಾట్లాಡ್ಸ ಬೇಗ.
ಏನೆಲ್ಲ ಗೋಲ್ಡ್ ಗಿಲ್ಡ್ ಎಲ್ಲ ಹಾಕೊಂಡು ಜೋರಾಗಿ ಇದೆ.
ಸರ್ ಸರ್ ನಮ್ಮ ನಮ್ಮ ಬ್ರದರ್ ಚಂದ್ರು ಒಬ್ಬಯ್ಯ ಅವರು, ಅವ್ರ ಸಿಸ್ಟರ್ ನಾವು.
ಓ, ಚಂದ್ರ ಅವರು ಸಿಸ್ಟರ್, ನಮಸ್ಕಾರ.
ಸರ್, ಮೊನ್ನೆ ಹೋಗಿದ್ರಲ್ಲ ನೀವು ಇದನ್ನ?
ನಿನ್ನೆ ನಿನ್ನೆ ಎಲ್ಲ ಮೊನ್ನೆ ನಮ್ಮ ಸ್ಟುಡಿಯೋಲ್ಲಿ ಸಿಕ್ಕಿದ್ರು, ನಮ್ ನಮ್ ಸ್ಟುಡಿಯೋದಲ್ಲಿ ಸಿಕ್ಕಿದ್ರು.
ಹಾಂ, ನಮ್ಮ ಬ್ರದರ್ ಸರ್ ಅವರು.
ಹೌದು, ನಮ್ಮ ಬ್ರದರ್ ಸರ್ ಅವರು.
ಹೌದಾ?
ಹ್ಞೂ,
ಕೆಂಚಮ್ಮನಹಳ್ಳಿ ಗೊತ್ತಲ್ಲ?
ಯಾವ್ದೇ ಗೊತ್ತಾಯ್ತು, ನೀವು ಅವ್ರ ಸಿಸ್ಟರ್ ಅಂದಾಗ್ಲೇ ಗೊತ್ತಾಯ್ತು. ಅಣ್ಣ ತಂಗಿ, ತಾರಿಗವ ತಂಗಿ, ಶಿವರಾಜ್ ಕುಮಾರ್, ರಾಜ್ಕುಮಾರ್.
ನಾನು ಬ್ರದರ್ ಸರ್, ಚಂದ್ರು ಬಾಯ್ ನನ್ನ ಬ್ರದರ್.
ಏನಪ್ಪಾ?
ಇವ್ರು ನಮ್ಮ ಮನೆಯವ್ರು ಇವರು.
ಹೌದಾ?
ಹ್ಞೂ,
ಆಯ್ತು, ನೋ ಪ್ರಾಬ್ಲಮ್, ತೊಂದರೆ ಇಲ್ಲ. ನನ್ನ ಒಳ್ಳೇದಾಗ್ಲಿ. ನನ್ನ ಸಿನಿಮಾ ಅವ್ರದ್ದು ಒಂದೇ ಕಡೆ ಡಬ್ ಇದ್ ನಡೀತಾ ಐತೆ, ಅವ್ರ ಡಬ್ಬಿಂಗ್ ನಡೀತಾ ಐತೆ.
ಆಯ್ತು. ಹ್ಞೂ,
ನಾನು ಫಸ್ಟ್ ಪ್ರಿಂಟ್ ಎತ್ಕೊಳಕ್ಕೆ ನೋಡೋಣ ಅಂತ ಬಂದೆ, ಸೆನ್ಸಾರ್ ಆಯ್ತು, ಅದಕ್ಕೆ
ಆಯ್ತು ಆಯ್ತು. ಈಗ ಕಳಿಸ್ತೀನಿ ನಮ್ಮನ್ಗೆ.
ಕಳ್ಸೋಣ. ಅವ್ರಿಗೆ ಒಳ್ಳೇದಾಗ್ಲಿ, ನನ್ನ ಕಡೆಯಿಂದ ಶುಭ ಹಾರೈಕೆಗಳು.
ಓಕೆ.
ಕರಿಮಣಿ ಮಾಲೀಕ ನೀನಾರಪ್ಪ.
ಹಾಂ, ಹೌದು, ನಮ್ಮ ಬ್ರದರ್ ಅವನು ಚಂದ್ರು.
ಮಾಡ್ಲಿ ಮಾಡ್ಲಿ, ಒಳ್ಳೇದಾಗ್ಲಿ.
ಸರಿ sir, thank you sir.
ಅವ್ರು ಹಂಗೆ ವಿಡಿಯೋ ಮಾಡೋದು
ಅದು ಕರೆಕ್ಟ್, ಅದು ಕರೆಕ್ಟ್.
ಎಲ್ಲ ಕಲ್ತ್ಕೊಂಡು ಹೆಂಗಸ್ರಲ್ಲ ಅಂತ. ಅಣ್ಣವರು ಫಿಲ್ಮ್ ಮಾಡಿದ ಬಂಗಾರದ ಮನ್ಸ, ಯಪ್ಪ ಮೈ ತುಂಬಾ ಗೋಲ್ಡ್ ಹಾಕೊಂಡ್ರೆ ಬಂಗಾರದ ಮನ್ಸ. ವರ್ತೂರ್ ಸಂತೋಷ್ ತಮ್ಮ, ಆ ಗೋಲ್ಡ್ ಸುರೇಶ್ ಅವ್ರ ಅಣ್ಣ. ಕೊಡೋಣ ಕೊಡಮ್ಮ ಅವ್ರದ್ದು. ಅಯ್ಯೋ ನಿಮ್ದು ಹ್ಮ್. ನೋಡಿ ಎಂತ ಅನ್ಯಾಯ ಮಾಡೋರ, ಎಲ್ಲ ಗೋಲ್ಡ್ ತಗೊಂಡ್ರೆ ಫೋನ್ ಬೇರೆ ಚೇಂಜ್ ಮಾಡ್ಬೇಕಾದ್ರೆ ಕ್ಲೋಸ್.
ಬೇಗ ಬೇಗ ಬಂದು ಇಲ್ಲಿ ತಗೊಳ್ಳಿ, Hosakote ಅಂಗಡಿ ಓಪನ್ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
Okay, thank you madam.
ಇಷ್ಟೊತ್ತು ಮಾತಾಡಿದ್ದು ಬಿಗ್ ಬಾಸ್ ಪ್ರಥಮ್ ಸರ್ ಅವರು. ಅವ್ರಿಗೂ ನಮ್ಮ ಬ್ರದರ್ಗೂ ತುಂಬ ಕ್ಲೋಸು. ಹಾಗಾಗಿ ನಾನು ನಮ್ಮ ಬ್ರದರ್ ಬಗ್ಗೆ ಕೇಳಿದೆ. ಅವರು ಮೂವಿ ಇಂಡಸ್ಟ್ರಿಯಲ್ಲೇ ವರ್ಕ್ ಮಾಡ್ತಾ ಇರೋದು, ಮ್ಯೂಸಿಕ್ ಡೈರೆಕ್ಟರ್ ವಿತ್ ಡೈರೆಕ್ಟ್ರಾಗಿ. ಸೊ ಅದಕ್ಕೋಸ್ಕರ ಕೇಳಿದ್ರೆ, ಹೌದು ತುಂಬ ಪರಿಚಯ, ಮೊನ್ನೆ ಮೀಟ್ ಆಗಿದ್ವಿ ಅಂತಂದೆಲ್ಲ ಹೇಳಿದ್ರು. ತುಂಬ ಚೆನ್ನಾಗೇ ಮಾತಾಡ್ಸಿದ್ರು ನಮ್ಮನ್ನು, ತುಂಬ ಖುಷಿ ಆಯಿತು. ಹಾಗೆ ರೇಷ್ಮಾ ಅವರು ಮತ್ತು ನವೀನ್ ಅವರು ಬಂದಿದ್ರಲ್ಲ, ಸೊ ಒಟ್ಟಿಗೆ ಬಂದರು ಅವರು, ಪ್ರಥಮ್ ಸರ್ ಅವ್ರ ವೈಫು ಅವರು ಮತ್ತು ಇವರು. ಸೊ ಹಾಗಾಗಿ ತುಂಬ ಜನ ಬಂದು ಎಲ್ಲರೂ ಮಾತಾಡಿಸಿ ಫೋಟೋಸ್ ಎಲ್ಲ ಇಟ್ಕೊಂಡ್ರು. ಹಾಗೆ ನಾನು ಪ್ರಥಮ್ ಸರ್ ಅವ್ರನ್ನೆಲ್ಲರೂ ಮಾತಾಡಿಸ್ದೆ. ಸೊ ರೇಷ್ಮಾ ಅವ್ರನ್ನ ಮಾತಾಡಿಸ್ದೆ, ತುಂಬ ಖುಷಿ ಅನ್ನಿಸ್ತು ಅವರೆಲ್ಲರೂ ನೋಡಿ.
ಮಾಡಿ.
ನೀವು ಬನ್ನಿ, ಆಯ್ತು.
ಏ ಯಾರಪ್ಪ ಅದು ಶ್ರೀಕಾಂಚ್ ಇಬ್ರು ಅಣ್ಣ ತಮ್ಮಂದ್ರ? ಭೀಮನವರು ಬ್ಯಾಂಕ್ ಜನಾರ್ದನ್ ಅಲ್ಲಣ್ಣ, ಇಬ್ರು ಅಣ್ಣ ತಮ್ಮಂದ್ರು. ಹೋದ ತಕ್ಷಣ ನೋಡು, ಬ್ರೋ ಹೋಗಿ ತಪ್ಕೊಂಡಾಗ್ಲೇ ಅನ್ಕೊಂಡೆ ಇಬ್ರು ಏನ್ ಒಂದೇ ತರ ನಿಂತು.
ಏನು
ಇಬ್ರು ನೋಡಿದೆ, ಇನ್ಮೇಲೆ ನಾನು ವಿಡಿಯೋ ಮಾಡಲ್ಲ ಫ್ರೆಂಡ್ಸ್ ಅಂತ. ಅದಾಗ ಒನ್ ಅವರ್ಗೆ ಫ್ಯೂ ಮಿನಿಟ್ಸ್ ಲೇಟರ್ ಅಂತ ಹಾಕಿದ್ರೆ ಇವ್ರ ಗಂಡ ಬಿಟ್ಬಿಟ್ರೆ, ಗಂಡ ಹೊಡಿಲಿ ಬಿಡಿಲಿ ನಾನು ಸಾಯಿಸಿದ್ರು ವಿಡಿಯೋ ಮಾಡ್ಕೊಂಡೆ ಸಾಯೋದು ಫ್ರೆಂಡ್ಸ್. ಅಬ್ಬಾ ಗ್ರೇಟ್ ಬಿಡಮ್ಮ, ಒಳ್ಳೇದಾಗ್ಲಿ ನಿಮ್ಗೆ.
ಗ್ರೇಟ್ ಅಂತ ಹೇಳ್ಬಿಟ್ರ ನೀವೇ.
You great. ರಾಜ್ಯೋತ್ಸವ ಹೌದಾ?
ಇದೇ ಖುಷಿಗೆ ಒಂದು ಸ್ಟೆಪ್ ಅಂತ ಹಾಕ್ಬಿಡಿ. ನಿಜ ಚೆನ್ನಾಗಿರ್ಬೇಕು ಅಂತ ಎಲ್ಲರೂ ಬಯಸೋದು.
ನಾವು ಚೆನ್ನಾಗಿರ್ಬೇಕೋ ಬೇಡವಾ? ನಿಮ್ ಜೊತೆ ಏನ್ ಗೊತ್ತಾ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ನೀವು ಸ್ಟೆಪ್ ಹಾಕಿದ್ರೆ ಎಷ್ಟು ಜನ, ಎಷ್ಟು ಕರ್ನಾಟಕ ಜನ ನಿಮ್ ನೋಡಿ ಹೋಗ್ತಾರೋ, ಖುಷಿ ಆಗ್ತಾರೆ.
ನವಿಲು ಮಯೂರನ್ ಜೊತೆ ಕುಡಿದ್ರೆ ಸರಿ, ನಾವೆಲ್ಲ ಸಣ್ಣ ಸಣ್ಣವ್ರು, ನಮ್ ಡಾನ್ಸ್ ನಮಗ್ ಬರಕ್ಕಿಲ್ಲ ಕಣ್, ಬಿಟ್ಬಿಡಕ್ಕ.
ನಾವು ಎಲ್ಲರ ಜೊತೆನೂ ಕುಡಿತೀವಿ. ನಾವಂತರ ಕಾಗೆ ಮೈಯರ್ ಇದ್ದಂಗೆ
ಚೆನ್ನಾಗಿ ಹೇಳ್ದೆ ಕಣಕ್ಕ, ಯಾರಂಗ್ ಹೇಳ್ಬಾರ್ದು.
ಅಲ್ಲ.
ನೀವೇ ಹೇಳಿದ್ಮೇಲೆ ನಿಮ್ಗೆ ಒಳ್ಳೇದಾಗ್ಲಿ. ನಿಮಗ್ ನೀವೇ ಅನ್ಕೊಂಡ್ಮೇಲೆ ನಿಮ್ ದೇವ್ರು ಒಳ್ಳೇದ್ ಮಾಡ್ಲಿ.
ಹೌದು, ಇವ್ರ ಜೊತೆನೇ ಕುಣಿಬೇಕು, ಅವ್ರ ಜೊತೆನೇ ಕುಣಿಬೇಕು ಅಂತಲ್ಲ, ಎಲ್ಲರ ಜೊತೆನೂ ಕುಣಿಬೇಕು, ಎಂಜಾಯ್ ಮಾಡ್ಬೇಕು, ಎಂಟರ್ಟೈನ್ಮೆಂಟ್ ಕೊಡ್ಬೇಕಲ್ವಾ?
ಆಯ್ತು ಬಿಡಕ್ಕ, ಏನು ಹೊಡಿತೀಯ ಬಿಟ್ಬಿಡಕ್ಕ ನನ್ನ ಅಕ್ಕ, ನನ್ ಬಿಟ್ಬಿಡಕ್ಕ, ಬೇಡ ಬೇಡ.
ಇಲ್ಲ ಹೊಡಿಯಲ್ಲಪ್ಪ, ಪಾಪ ಇವ್ರು ಕುಣಿಯಕ್ ಬರಲ್ಲ ಅಂತೆ.
ಹ್ಮ್
ಬಟ್ ನಾವು ಕುಣಿದ್ರೆ ನೀವು ಕುಣಿತೀರಾ?
ನಾನ್ ನೋಡ್ತೀನಿ ಅಕ್ಕ ನಿಮ್ದು, ನಾನ್ ಬೇಡ.
ನೋಡ್ಬಿಟ್ಟು ಕುಣಿಬೇಕು
ಕಳ್ಳ ಕಣ್ಮರ್ಕೋಬೇಕು ಅದು.
ಅಕ್ಕ ಒಂದ್ ಸ್ಟೆಪ್ ಹಾಕಕ್ಕ ಆಡ್ತಾರೆ.
ನೀವು ಯಾವ ಡಾನ್ಸ್ ಮಾಡ್ತೀರಾ?
ದಿಗಿಡಿ ದಿಗಿಡಿ ಅಂತಾರೆ.
ದಿಗಿಡಿ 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 ಅನ್ಕೊಂಡು ಅವ್ರು ಅನ್ಕೊಂಡು ಅದಕ್ಕೆ ತಕ್ಕಂತೆ ಅಣ್ಣದ ಎಕ್ಸ್ಪ್ರೆಷನ್
ಅಲ್ಲ.
ಅವ್ರಿಗೆ ಅನ್ನೋದು ಹಂಗಂತ.
ಎಷ್ಟು ಅಬ್ಸರ್ವ್ ಮಾಡಿದ್ರೆ ನೋಡಿ.
ಅಣ್ಣ ನಿಮ್ದು ನನಗೆ
ಕೋಪ ಅವ್ರಿಗೆ. ಅವರು ರಿಪೀಟ್ ರಿಪೀಟ್ ಮಾಡಿದ್ರಲ್ಲ, ರಿಪೀಟ್ ಸಾಂಗ್ ರಿಪೀಟ್ ಸಾಂಗ್, ಅವ್ರ ಕೋಪ ಬಂದ್ಬಿಡ್ತು.
ಎಡಿಟ್ ಮಾಡಿಟ್ರು. ಏನೇ ಆಗ್ಲಿ ಖುಷಿ ಆಯ್ತು, ಮಾಡ್ರಪ್ಪ ನೀವಿಬ್ರು ಡ್ಯಾನ್ಸ್ ಮಾಡ್ಕೊಂಡೇ ಇರಿ. ನೆಕ್ಸ್ಟ್ ಜನರೇಷನ್ಗೆ ಹರ್ಷ ಮತ್ತೆ ಯಾರೋದು ನಮ್ಮ ಕೊರಿಯೋಗ್ರಾಫರ್ ಇದ್ರಲ್ಲಪ್ಪ, ಮೋಹನ್ ಮಾಸ್ಟ್ರು, ಹರ್ಷ, ಇನ್ಯಾರು, ಇಮ್ರಾನ್ ಸರ್ದಾರಿಯ ಟೆನ್ಷನ್ ಆಗ್ಬಿಡ್ಬೇಕು ಎಲ್ಲ. ಇಮ್ರಾನ್ ಸರ್ದಾರ್ ಬಿಟ್ಟು ನಿಮ್ ಪೇರೆಂಟ್ ಕಡೆ ಮದನ್ ಹರಿಣಿ ಅಂತ ಇದ್ರು ಡ್ಯಾನ್ಸ್ಗೆ ಹಿಂದೆ. ಅದ್ಭುತವಾದ ಫಸ್ಟ್ ಅವ್ರ ಬಗ್ಗೆ ತಿಳ್ಕೊಳ್ಳಿ, ಬಹಳ ದೊಡ್ಡ ಕೊರಿಯೋಗ್ರಾಫರ್.
ಏನು ಓದಿಲ್ಲ, ಚೆನ್ನಾಗಿಲ್ಲ, ನಮ್ದು ಮೊಬೈಲ್ ಲಾಸ್.
ರಾಜ್ಯೋತ್ಸವ ಪ್ರಶಸ್ತಿ
ಮೇಡಮ್ ನೀವು ಆಡಿ ಮೇಡಮ್, ಅವಾಗಿಂದ ಸ್ಟೆಪ್ ಹಾಕ್ತೀನಿ
ಹಾಕ್ತೀನಿ ಹಾಕ್ತೀನಿ ಅಂತ ಹತ್ಲೇ ಇದ್ದೀರಾ.
ಇವ್ರು ಎಲ್ಲಿ ಬ್ಯಾಕ್ ಹೊಡಿದವರಲ್ಲ, ನೀವೆಲ್ಲ ಹೇಳಿಲ್ವಾ?
ಅಕ್ಷಯ್ ಹೇಳಿದ್ರೆ.
ಈಗ ಸ್ವಲ್ಪ ಡ್ರೆಸ್ಸಸ್ ಎಲ್ಲ ನೋಡೋಣ ಅಂತಂದು ಬಂದ್ವಿ. ಮೇಲ್ಗಡೆ ಎಲ್ಲ ಫ್ಯಾನ್ಸಿ ಟೈಪ್ ಎಲ್ಲ ಸಿಗುತ್ತೆ ಆರಾಮಾಗಿ. ನಿಮ್ಗೆ ಯಾವ ರೀತಿ ಬೇಕಾ, ವೆಸ್ಟರ್ನ್ ವೇರ್ ಬೇಕಾ, ಇಲ್ಲ ನಾವು ಫೆಸ್ಟಿವಲ್ಗೆ three three piece set, two piece set ಈ ಥರ ಡೀಸೆಂಟ್ ಬಟ್ಟೆಗಳು ಬೇಕಾ? ಸೊ ಯಾವ ಥರ ಬೇಕಂದ್ರೂ ಜೀನ್ಸು, ಟಾಪ್ಸು, ಲೆಗಿನ್ಸು, ಜೆಗಿನ್ಸು ಪ್ರತಿಯೊಂದು ನೀವು ಇಲ್ಲ ಅಂತಂದು ಹೊರಗಡೆ ಹೋಗಲ್ಲ, ಆ ಥರ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಹಾಗೆ ಇದು ಓಪನಿಂಗ್ ಇವತ್ತೇ ಆಗಿರೋದ್ರಿಂದ ಸೊ ತುಂಬ ಒಳ್ಳೆ ಆಫರ್ ಪ್ರೈಸ್ ಎಲ್ಲ ಬಿಟ್ಟಿದ್ರು. ಸೊ ತುಂಬ ಚೆನ್ನಾಗಿ ಎಲ್ಲರೂ ಪರ್ಚೇಸ್ ಮಾಡ್ತಾಯಿದ್ರು. ಹಾಗೆ ನಾನೊಂದು ಸ್ವಲ್ಪ ನೋಡಿದೆ. ಸೊ ಈ ಥರದವೆಲ್ಲ ಹಾಕಲ್ಲ ಹೇಳಿ, ಆದ್ರೂ ಸುಮ್ಮನೆ ನೋಡ್ತಾ ಇದ್ದೆ ಯಾವ ರೀತಿ ಇದೆ ಏನು ಕಲೆಕ್ಷನ್ ಅಂತ. ಸೊ ಮೇಲ್ಗಡೆಯಿಂದ ಕೆಳಗಡೆ ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ. ಸೊ ತುಂಬ ಜನನೇ ಬಂದಿದ್ರು, ಎಲ್ಲರೂ ಪರ್ಚೇಸಿಂಗ್ ಅಂತಂದು ತುಂಬ ಜನ ಬಂದಿದ್ರು. ಹಾಗೆ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ರು. ಸೊ ಮೇಲ್ಗಡೆ ಕೆಳಗಡೆ ಫುಲ್ ಎಲ್ಲ ಇದು ಲೇಡೀಸ್ದೇನೆ. ಪಕ್ಕದಲ್ಲಿ ಬ್ರೋಝೋನ್ ಇದೆ, ಅಲ್ಲಿ ಜೆಂಟ್ಸ್ ಬಾಯ್ಸ್ ಬಟ್ಟೆ ಎಲ್ಲ ಸಿಗುತ್ತೆ. ಇಲ್ಲಿ ಓನ್ಲಿ ಲೇಡೀಸ್ದಷ್ಟೇ. ನೋಡ್ತಾ ಇರ್ಬೋದು ಮೇಲ್ಗಡೆ ಹಾಕಿರೋ ಡಾಲ್ಸ್ಗೆಲ್ಲ ವೆರೈಟಿ ಆಫ್ ಕಲೆಕ್ಷನ್ಸ್ ಎಲ್ಲ ಹಾಕಿದ್ದಾರೆ. ಸೊ ಇಲ್ಲಿ ಡ್ರೆಸ್ಸಿಂಗ್ ಅಂದರೆ ಟ್ರಯಲ್ ರೂಮು ಇದೆ, ಡ್ರೆಸ್ಸಿಂಗ್ ಅಂದರೆ ರೂಮ್ಸ್ ಎಲ್ಲ ಇದೆ. ನಾವು ಆರಾಮಾಗಿ ಬೇಕಂದರೆ ವೇರ್ ಮಾಡ್ಕೊಂಡು ನೋಡ್ಕೊಂಡು ತಗೋಬೋದು. ಸೊ ಆ ಫೆಸಿಲಿಟಿನೂ ಇದೆಯಲ್ಲ, ತುಂಬ ಚೆನ್ನಾಗಿರುತ್ತೆ ಹೆಣ್ಮಕ್ಳಿಗೆ. ಹಾಗೆ ನಾನು ಯಾವ ಕಡೆ ಹೋದ್ರೂ ಟೀ ಶರ್ಟ್ಸು ಹೆಣ್ಮಕ್ಳದ್ದು ಭಾಳ ಚೆನ್ನಾಗಿತ್ತು, ಜೀನ್ಸ್ ಮೇಲೆ ಹಾಕುವಂಥ ಟಾಪ್ಸ್ ಆಗಿರ್ಬೋದು ಎಲ್ಲನೂ. ಹಾಗೆ ನೋಡ್ತಾ ಇದ್ದರೆ ನಮ್ಮ ಮನೆಯವ್ರಿಗೆ ಆ ಆ ಡಾಲ್ಗೆ ಹಾಕಿದೆಯಲ್ಲ ಆ ಮೂಲೆಯಲ್ಲಿ, ಸೊ ಆ ಡ್ರೆಸ್ಸು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೆ. ತಗಂತೀಯ ಅಂತ ಕೇಳಿದ್ರು ನನ್ನ. ನನಗೆ ಏನು ಬೇಡ ಅಂತ, ಮೊನ್ನೆ ಎಲ್ಲ ತಗೊಂಡಿದ್ದೀನಲ್ಲ, ಹಾಗಾಗಿ ಬೇಡ ಅಂತ ಸುಮ್ಮನೆ ನೋಡ್ತಾ ಇದ್ವಿ ಒಂದು ಸಾರಿ ಎಲ್ಲ ನೋಡೋಣ ಅಂತ. ಅಷ್ಟೇನಿಲ್ಲ, ನಮ್ಮ ಮನೆಯವರು ಕೇಳಿದ್ರೆ ಕೊಡ್ಸಲ್ಲ ಹೇಳ್ರಿ, ಯಾಕಂದರೆ ಬಟ್ಟೆಗಳು ಅಂದರೆ ಸ್ವಲ್ಪ ಅವರು ಹಿಂಜರಿತಾರೆ. ನಾನೀಗ ನೋಡ್ತಾ ಇದ್ನಲ್ಲ ಬ್ಲ್ಯಾಕ್ ಹಿಡ್ಕೊಂಡು, ಸೊ ಅದು ನನಗೆ ಇಷ್ಟ ಆಯಿತು. ಅದನ್ನು ಮತ್ತು ಇದು ಸೈಜ್ ಎರಡೂ ಇಲ್ಲ, ಎಲ್ಲನೂ ಎಕ್ಸೆಲ್ಲು ಡಬಲ್ ಎಕ್ಸೆಲ್ ಇತ್ತು. ನಂದು ಎಮ್ ಇಲ್ಲಾಂದರೆ ಎಲ್ಲ ಆಗುತ್ತೆ ನನಗೆ. ಸೊ ಹಾಗಾಗಿ ನೋಡ್ತಾ ಇದ್ದರೆ ಅದೆಲ್ಲ ಫುಲ್ ಆಲ್ಟ್ರೇಷನ್ ಜಾಸ್ತಿ ಇರ ಇರಬೇಕಾಗುತ್ತೆ, ಸುಮ್ಮನೆ ಏನಕ್ಕೆ ಮತ್ತೆ ಶೇಪ್ ಎಲ್ಲ ಚೆನ್ನಾಗಿರಲ್ಲ ಅಂತ ಸೊ ಬೇಡ ಅಂತ ಅದು ಕೇಳಿದೆ ಸೈಜ್ ಇದೆಯೇನೋ ಅಂತ. ಸೊ ಅವರು ಇಲ್ಲ ಅಂತಂದು ಹೇಳಿದ್ರು. ಹಾಗೆ ಇವರು ಶಾಪ್ ಓನರ್ ಅವ್ರು ಇದ್ದಾರಲ್ಲ ರಾಜೇಶ್ ಅವರು, Sister zone owner, so ಅವ್ರ ಅಮ್ಮ ಅವರು. ಸೊ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಎಲ್ರೂ, ಅವರು ಅಷ್ಟೇ. ಸೊ ಇಲ್ಲಿ ಬ್ರದರ್ನವ್ರನ್ನ ಕೇಳಿದ್ವಿ ಇದರಲ್ಲಿ ಸೈಜ್ ಇದೆಯಾ ಅಂತ. ಸೊ ಅವರು ಇಲ್ಲ, ಸಿಂಗಲ್ ಸಿಂಗಲ್ ಪೀಸೇ, ಯಾವ ಸೈಜ್ ಇದ್ದರೆ ಅದೇನೆ ನೋಡಿ ತಗೊಳ್ಳಿ ಅಂತಂದು ಹೇಳಿದ್ರು. ಸೊ ನನಗೆ ಆ ಸೈಜ್ ಇಲ್ಲ. ಮತ್ತು ಡಾರ್ಕ್ ಪರ್ಪಲಲ್ಲಿ ಒಂದು ಸಿಕ್ತು, ಭಾಳ ಚೆನ್ನಾಗಿತ್ತು. ನಾನು ಇದು ತೊಗೊಳ್ಳೋಣ ಅಂತ ಆಸೆ ಆಯಿತು ನನಗೆ. ಸೊ ಅದು ನೋಡಿ, ಆ ಸೆಕೆಂಡ್ ಒನ್ ಅದು ಇಟ್ಕೊತೀನಿ ಕೈಯಲ್ಲಿ ಈಗ. ಸೊ ಅದು ಅದು ಬ್ಯಾಕ್ ಸೈಡ್ ನೋಡಿಬಿಟ್ಟು ಫುಲ್ ಇದಾಗ್ಬಿಡ್ತು, ಫುಲ್ಲು ಡೀಪ್ ಇದೆ ಅದೆಲ್ಲ, ಫುಲ್ ಫ್ಯಾನ್ಸಿಯಾಗಿ ಹಾಕೋ ಅಂಥವ್ರಿಗೆ ಅದು ಅಡ್ಜಸ್ಟ್ ಆಗುತ್ತೆ. ಸೊ ನನಗೆ ಅದು ಆಗಲ್ಲ ಅಂತಂದು, ಆದ್ರೂ ನೋಡೋಣ ಒಂದು ಸಾರಿ ತೆಗೆದು ಅಂತಂದು ಆಸೆ. ಅದು ತಗೊಂಡು ನೋಡಿದೆ, ನೋಡ್ತಾ ಇರ್ಬೋದು ನೀವು ಬ್ಯಾಕ್ ಸೈಡು ಭಾಳ ಫುಲ್ಲು ಬೆನ್ನು ಕೆಳಗಡೆ ಬ್ಲೌಸು ಇದೆಯಲ್ಲ ಆ ಡೀಪು, ಅದಕ್ಕೂ ಇನ್ನೂ ಕೆಳಗಡೆ ಬರುತ್ತೆ. ಸೊ ಭಾಳ ಡೀಪ್ ಇದೆ ನೋಡಿ. ಸೊ ಆ ಥರ ಎಲ್ಲ ಹಾಕೋಕ್ಕಾಗಲ್ಲ. ಆದ್ರೂ ಹುಡುಗಿ ಹೇಳ್ತಾಯಿದ್ರು ತುಂಬ ಚೆನ್ನಾಗಿರುತ್ತೆ ನಿಮಗೆ ತಗೊಳ್ಳಿ, ಮತ್ತು ಆಲ್ಟ್ರೇಷನ್ ಮಾಡಿಸ್ಕೊಬೋದು ಅಂದರು. ಯಾಕೋ ಇಷ್ಟ ಆಗಲಿಲ್ಲ ನನಗೆ, ಸರಿ ಅಂತ ಅದನ್ನು ರಿಟರ್ನ್ ಇಟ್ಬಿಟ್ಟು. ಹಾಗೆ ಹ್ಯಾಂಡ್ ಬ್ಯಾಗ್ಸ್ ಇದೆಲ್ಲನೂ, ಸೊ ಪರ್ಸಸ್ ಆಗಿರ್ಬೋದು, ಹ್ಯಾಂಡ್ ಬ್ಯಾಗ್ಸು, ಕಾಲೇಜ್ ಗೋಯಿಂಗರ್ಸ್ ಎಲ್ಲರೂ ತಗೊಳ್ಳೋ ಅಂಥ ಬ್ಯಾಗ್ಸ್ ಆಗಿರ್ಬೋದು, ಪೌಚುಗಳು ತುಂಬ ಚೆನ್ನಾಗಿತ್ತು. ಹಾಗೆ ಇದರಲ್ಲಿ ನನಗೊಂದು ಇಷ್ಟ ಆಯಿತು. ಸೊ ಅದನ್ನು ಪರ್ಚೇಸ್ ಮಾಡ್ಕೊಳ್ಳೋಣ ಅಂತ ಅಂದರೆ ನಮ್ಮ ಮನೆಯವರು.
ಹಾಗೆ ತನಿಷ್ ಅವ್ರು ಬಂದರು, ಅವ್ರ ಜೊತೆ ಮಾತಾಡ್ಕೊಂಡು ಈಗ ಬಿರಿಯಾನಿ ಮಾಡಿಸಿದ್ರು ಬಂದಿರೋರು ಎಲ್ರಿಗೂ. ಸೊ ಈಗ ಬಿರಿಯಾನಿ ಊಟ ಮಾಡೋಣ ಅಂತ ನಾನು ನಮ್ಮ ಮನೆಯವ್ರ ಪ್ಲೇಟ್ಸ್ಗೆ ಹಾಕ್ಸ್ಕೊಂಡು ಈಗ ಇಬ್ರಿಗೂ ತಗೊಂಡು ಹೋಗ್ತಾ ಇದ್ದೀನಿ. ಹಾಗೆ ಈ ಶಾಪ್ ಅಡ್ರೆಸ್ ಬಂದ್ಬಿಟ್ಟು ಹೊಸಕೋಟೆ ಟೋಲ್ ನಿಯರು ಅಕ್ಷಯ್ ದಮ್ ಬಿರಿಯಾನಿ ಪಕ್ಕ Sister zone ಅಂತ ಹೊಸದಾಗಿ ಓಪನ್ ಆಗಿದೆ. ಬ್ರೋಝೋನ್ ಪಕ್ಕನೇ ಇದೆ. ಸೊ ನಿಮ್ಗೆ ಯಾರ ಯಾರಿಗಾದ್ರೂ ಅಂದರೆ ಬೆಂಗಳೂರು ನಿಯರ್ ಆಗಿರ್ಬೋದು, ಇಲ್ಲ ನೀವು ಬೇಕಾದರೆ ಅವ್ರದ್ದು ಫೋನ್ ನಂಬರ್ ಎಲ್ಲ ಇರುತ್ತೆ, ನೀವು ಡೀಟೇಲಾಗಿ ಅವ್ರನ್ನ ಕೇಳ್ಕೊಂಡು ಯಾವ ರೀತಿ ಆದರೂ ಪರ್ಚೇಸ್ ಮಾಡ್ಕೊಳ್ಬೋದು. ಸೊ ನಾವೀಗ ಟೇಸ್ಟ್ ನೋಡೋಣ ಅಂತ ಕೂತ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಬಿರಿಯಾನಿ, ತುಂಬ ಚೆನ್ನಾಗಿ ಮಾಡಿದರು. ಹೊಸಕೋಟೆ ಅಂದರೆ ದ ಬಿರಿಯಾನಿಗೆ ಫೇಮಸ್ ಅಂತ ಅನಿಸುತ್ತೆ, ಹೇಳ್ತಾ ಇದ್ರು ಮುಂಚೆ ಎಲ್ಲ, ಕೇಳಿದ್ದೀನಿ ನಾನು. ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು ಬಿರಿಯಾನಿ. ಈಗ ಊಟ ಮಾಡ್ತಾಯಿದ್ದೀವಿ. ಸೊ ನಿಮ್ಗೇನಾದರೂ ಇಷ್ಟ ಆಗಿ ಬೇಕಂದರೆ ಒಂದು ವೇಳೆ ಬಂದು ಇಲ್ಲಿ ಒಂದ್ಸರಿ ಪರ್ಚೇಸ್ ಮಾಡ್ಕೊಂಡೋಗಿ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಆಗಿರ್ಬೋದು ಮತ್ತು ವೆರೈಟಿ ಕಲೆಕ್ಷನ್ ಆಗಿರ್ಬೋದು ತುಂಬ ಸಿಗುತ್ತೆ ನಿಮಗೆ. ಸೊ ಇಲ್ಲಿಂದ ನಾವೀಗ ತನಿಷಾ ಅವರು ಹೊರಗಡೆ ಬಂದರು. ಸೊ ಬಂದು ಈಗ ಅವರು ಊಟ ಮಾಡೋಕ್ಕೆ ಅಂತ ಹೋಗ್ತಿದ್ದಾರೆ. ಸೊ ನಾವು ಊಟ ಮುಗಿಸಿ ಮತ್ತೆ ಶಾಪ್ ಅವ್ರ ಹತ್ರ ಎಲ್ಲ ಮಾತಾಡಿದ್ವಿ ಬಂದು. ಸೊ ಹಿಂಗೆ ಏನು ಅಂತಂದು ಹೇಳ್ಬಿಟ್ಟು ವೀಡಿಯೋಸ್ದೆಲ್ಲನೂ. ಹಾಗೆ ಸಿಸ್ಟರು ನಮ್ಮನ್ನು ಇನ್ವೈಟ್ ಮಾಡಿದ್ರಲ್ಲ, ಸೊ ಅವ್ರ ಜೊತೆ ಮಾತಾಡ್ತಾ ಇಲ್ಲಿ ಕೌಂಟ್ರಲ್ಲಿದ್ದಾರಲ್ಲ ಈ ಸಿಸ್ಟರು, ಅವ್ರ ಜೊತೆ ಮಾತಾಡ್ಕೊಂಡು ಹಾಗೆ ಅವರು ತುಂಬ ಚೆನ್ನಾಗಿ ಮಾತಾಡಿ ನಮ್ಮನ್ನು ರಿಸೀವ್ ಮಾ ರಿಸೀವ್ ಮಾಡ್ಕೊಂಡ್ರು. ಹಾಗೆ ಕಳಿಸ್ಕೊಡ್ಬೇಕಾದ್ರೆ ತುಂಬ ಚೆನ್ನಾಗಿ ಕಳಿಸ್ಕೊಟ್ರು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಈ ವಿಡಿಯೋ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಗೋಣ ನಾಳೆ ಒಂದು ಒಳ್ಳೆಯ ವ್ಲಾಗ್ ಮುಖಾಂತರ.